ಇದಲ್ಲದೆ ಬೇರೆ ಬಿಡಿ, ಬೆಲೆ ಏರಿಕೆ ಮಾಡೋದು, ಬೆಲೆ ಇಳಿಕೆ ಮಾಡೋದು, LED TV, ಹಗ್ಗ, ಮೊಬೈಲು, ಇದೆಲ್ಲ ಅದೊಂದು ಭಾಗ ಬರುತ್ತೆ. ಮಧುವರ್, ನಾನು ನಿಮ್ಮನ್ನು ಕೇಳೋದು, ಈ ಒಂದು ಬಜೆಟ್ಟಿಂದ ಈ ಒಂದು ಟ್ಯಾಕ್ಸ್ ವಿಚಾರದಲ್ಲೇ, ಅದು GST ವಿಚಾರ ಆಗಲಿ, ಬೇರೆ ಸೆಕ್ಟರ್ಗಳಾಗಲಿ, ಯಾವ್ಯಾವ ಕ್ಷೇತ್ರದಲ್ಲಿ ಭಾರತೀಯನೊಬ್ಬನಿಗೆ ಲಾಭ ಆಯಿತು ಅಂತ ನಿಮ್ಗೆ ಅನಿಸ್ತಾ ಇದೆ ಅಂತ?
ಇದು ಮೋಸ್ಟ್ welcome decision ಅಂದ್ರೆ ಅಪ್ ಟು ₹12 lakh ಗಂಟ there is no tax. Actually ನಮ್ಮಲ್ಲಿ ಏನ್ ಟ್ಯಾಕ್ಸ್ ಪೇಮೆಂಟ್ ಮಾಡ್ತಾರೆ, almost 70% plus they are salaried persons. ಈಗ ಸ್ಯಾಲರಿಡ್ ಪರ್ಸನ್ ಇದು ನೀವು 7 ಲ್ಯಾಕ್ ಗಿಂತ ಅಬೌವ್ ಟ್ಯಾಕ್ಸ್ ಇದ್ದಾಗ ಅವ್ರಿಗೆ ಟ್ಯಾಕ್ಸ್ ಬರ್ತಿತ್ತು. ಫಾರ್ ಎಕ್ಸಾಂಪಲ್, ಈ ಸ್ಕೀಮ್ ಇಂದ ಈಗ ನಿಮ್ಗೆ ಏನಿದೆ ಪ್ರಪೋಸ್ಡ್ ಬಜೆಟ್ ಸ್ಕೀಮ್ ಇಂದ, if in case you are earning 25 lakh above, you can save ₹1,14,400 tax. ಒಬ್ಬ middle class persons, if in case ನೀವು 25 ಲಕ್ಷಕ್ಕಿಂತ ಹೆಚ್ಚಿಗೆ ಆದಂತ ಅರ್ನ್ ಇದ್ರೆ ಇನ್ಕಮ್ ನಿಮ್ಗೆ ಪರ್ ಆನಮ್, ₹1,14,400 ಟ್ಯಾಕ್ಸ್ ಅನ್ನ ನೀವು ಸೇವ್ ಮಾಡಬಹುದು ಈ ಪ್ರಪೋಸ್ಡ್ ಸ್ಕೀಮ್ ಇಂದ. I first ನಿಮ್ಗೆ ಇದ್ರಲ್ಲೇ ಆದ್ರೆ ಫಸ್ಟ್ 83 ನಿಮ್ಗೆ ಏನಾಗುತ್ತೆ, 12 lakh ಗಿಂತ 12,75,000 ನಿಮ್ದು ಇನ್ಕಮ್ ಇದ್ರೆ salaried person, straight away ₹83,200 including surcharge ನೀವು ಸೇವ್ ಮಾಡ್ಬೋದು. ಅದರಿಂದ ₹1 ಲಕ್ಷ ಅಂದ್ರೆ ಅವ್ರಿಗೆ ಒಂದು ಕನ್ಸಂಪ್ಷನ್ಸ್ ಇರ್ಬೋದು, ಇಲ್ಲಾಂದ್ರೆ ಒಂದು ಸೇವಿಂಗ್ ಇರ್ಬೋದು, ಎಲ್ಲ ಆಲ್ಮೋಸ್ಟ್ 70% ಪರ್ಸನ್ಸ್ಗೆ ಎಕ್ಸಾಮ್ ಈ ಸ್ಕೀಮ್ ಇಂದ ಬೆನಿಫಿಟ್ ಆಗುತ್ತೆ. ಅವ್ರು ಸೇವ್ ಮಾಡ್ಕೊಳ್ಬೋದು ಇನ್ಕಮ್ ನ, ಇಲ್ಲ ಅಂದ್ರೆ ಅವ್ರದ್ದು ಹೌಸ್ ಹೋಲ್ಡ್ ಎಕ್ಸಾಮ್ ಏನಿದೆ ಎಕ್ಸ್ಪೆನ್ಸಸ್ ಮಾಡ್ಬೋದು. ಅದರಿಂದ ಅವ್ರಿಗೆ ಪರ್ಚೇಸಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಸ್ಪೆಂಡಿಂಗ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇದು ಮೋಸ್ಟ್ ವೆಲ್ಕಮಿಂಗ್. ಇದು ತುಂಬಾ ವರ್ಷದಿಂದ ಅಂದ್ರೆ ಇಂಡಿಯನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದದ್ದು ಈ ತರ ಒಂದು ಇದು. ಅಂದ್ರೆ ತುಂಬಾ ಟಾಕ್ ಇರುವಂತ ಟಾಪಿಕ್. ₹12 lakh ಗಂಟ ಏನಿದೆ ಟ್ಯಾಕ್ಸ್ ಇಲ್ದಾನೆ ಇರೋದ್ರಿಂದ ಮೋಸ್ಟ್ welcome. And then ನಿಮ್ಮಲ್ಲಿ ಏನಾಗಿದೆ ಅಂದ್ರೆ, ಇದರಿಂದ ಫೈನಾನ್ಸ್ ಮಿನಿಸ್ಟರ್ ಏನಿದೆ ಬಜೆಟ್ ಅಲ್ಲಿ ಹೇಳ್ದಂಗೆ ₹1,000 crore, ₹1 lakh crore tax ಅನ್ನ ಅವರು ಬಿಟ್ಕೊಟ್ಟಿದ್ದಾರೆ, ಗವರ್ನಮೆಂಟ್ ಅದನ್ನ ಲಾಸ್ ಮಾಡ್ಕೊಂಡಿದೆ ಅನ್ನೋ ತರ ಅವ್ರು ಹೇಳಿದ್ದಾರೆ ಒಂದು ಕ್ಯಾಲ್ಕುಲೇಷನ್ ಅಲ್ಲಿ.
ಇನ್ನೊಂದು ಮಧು
ಮತ್ತೆ ನಿಮ್ಗೆ ಬಜೆಟ್
ಇನ್ನೊಂದೇನು ವಿಚಾರ ಅಂತ ಹೇಳಿದ್ರೆ, ಈಗ ಇನ್ಫ್ಲೇಷನ್ ಆಗಿತ್ತು, ರೂಪಾಯಿ ತನ್ನ ಮೌಲ್ಯವನ್ನು ಕಳ್ಕೊಳ್ತಾ ಇತ್ತು, ಡಾಲರ್ ಎದುರುಗಡೆ ಕುಸಿತಾ ಇತ್ತು. ಆ ಇನ್ಫ್ಲೇಷನ್ಗೆ ಈ ಹಣ ಮ್ಯಾಚ್ ಆಯಿತಾ, ಅಥವಾ ಸ್ವಲ್ಪ ಸಣ್ಣ ನಿಟ್ಟುಸಿರು ಬಿಡ್ಬೋದಪ್ಪ ನಾವು, ಹಣ 1 ಲಕ್ಷ ಉಳಿತು ಅನ್ನೋದು ಎಷ್ಟು ಮುಖ್ಯವೋ, ಆ 1 ಲಕ್ಷ ರೂಪಾಯಿಯ ಹಣಕ್ಕೆ ಇವತ್ತಿನ ಮಾರುಕಟ್ಟೆಯಲ್ಲಿ ಏನು ಮೌಲ್ಯ ಇದೆ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜಸ್ಟ್ ಇನ್ಫ್ಲೇಷನ್ ಮ್ಯಾಚ್ ಆಯ್ತಾ ಇಲ್ಲಿ, ಅಥವಾ ಇಲ್ಲಪ್ಪ ನಿಜವಾಗ್ಲೂ ಅದು ಹೆಲ್ಪ್ ಆಗುತ್ತೆ ಅಂತ ನಿಮ್ಮ ಒಂದು ಒಪಿನಿಯನ್ ಅಂತ?
ಅಂದ್ರೆ ಸಮ್ವಾಟ್ ಇದು ಹೆಲ್ಪ್ ಆಗುತ್ತೆ. ಇನ್ಫ್ಲೇಷನ್ ಇದು ಅಂದ್ರೆ ಓನ್ಲಿ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಗೆ ಅದು ರಿಲೇಟೆಡ್ ಇರಲ್ಲ. ಇನ್ಫ್ಲೇಷನ್ಸ್ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಇರುತ್ತೆ. ಈಗ ಅಂದ್ರೆ ನಮ್ದು ಒಂದು ಇಂಡಿಯಾದ ಒಂದೇ ಕನ್ಸಿಡರ್ ಆಗಲ್ಲ. ನೀವು ಆಯಿಲ್ ಪ್ರೈಸ್ ಇರ್ಬೋದು, ಗೋಲ್ಡ್ ಪ್ರೈಸ್ ಇರ್ಬೋದು, they are rising.
ಓಕೆ, ಇನ್ಫ್ಲೇಷನ್ಸ್ ಅದು ನೆಕ್ಸ್ಟ್ ಟಾಪಿಕ್, ತುಂಬಾ ಬ್ರಾಡರ್ ಕಾನ್ಸೆಪ್ಟ್ ಅದು. ಈಗ ನಿಮ್ಗೆ ಏನ್ ಮಾಡಿದೆ, 1 ಲ್ಯಾಕ್ ರುಪೀಸ್ ಸೇವ್ ಮಾಡಿರೋದು, it might be good. ಅಂದ್ರೆ ನಿಮ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ. ನಿಮ್ಮ ಪ್ರೈಸ್ ಇನ್ಕ್ರೀಸ್ ಆಗಿರೋದ್ರಿಂದ, ನಿಮ್ ಕಾಸ್ಟ್ ಆಫ್ ಲಿವಿಂಗ್ ಇನ್ಕ್ರೀಸ್ ಆಗ್ತಿರೋದ್ರಿಂದ ಇದು ತುಂಬಾ ಬೆನಿಫಿಟ್ ಆಗುತ್ತೆ. ಅದರಲ್ಲಿ ನೋ ಡೌಟ್ಸ್, ಅದರ ಬೆನಿಫಿಟ್ ಆಗ್ತಿದೆ. ಅಂದ್ರೆ ಮಿಡಲ್ ಕ್ಲಾಸ್ ಪರ್ಸನ್ಸ್ಗೆ ತುಂಬಾ ಬೆನಿಫಿಟ್ ಆಗುತ್ತೆ.
ಇವತ್ತು ಸ್ಟಾಕ್ ಮಾರ್ಕೆಟ್ ಸ್ಪೆಷಲ್ ಆಗಿ ಓಪನ್ ಆಗಿತ್ತು, ಶನಿವಾರ ಆಗಿದ್ರು ಕೂಡ.
ಹೌದು.
ಸ್ಟಾಕ್ ಮಾರ್ಕೆಟಲ್ಲಿ ನಾವು ಚೆಕ್ ಮಾಡಿಕೊಂಡಾಗ ಒಂದು ದೊಡ್ಡ ಮಟ್ಟದ ಜಿಗಿತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು.
ಹೌದೌದು.
ಯಾಕೆಂದರೆ ಒಂದು 4 ದಿನಗಳ ಮುಂಚೆ ನಾವು ಗಮನಿಸಿದಾಗ ಘನ ಘೋರವಾಗಿ ಕುಸಿತಿತ್ತು ಸ್ಟಾಕ್ ಮಾರ್ಕೆಟು, ಲಕ್ಷ ಲಕ್ಷ ಕೋಟಿಗಳು ಲಾಸ್ ಆಗ್ತಾ ಇತ್ತು ಸ್ಟಾಕ್ ಮಾರ್ಕೆಟ್.
ಹೌದು.
ಯಾವಾಗ ಸಾಮಾನ್ಯವಾಗಿ ಭಾರತದ ಎಕಾನಮಿ ವಿಚಾರಕ್ಕೆ ಬಂದಾಗ ಮೊದಲೆಲ್ಲ ಈ ಒಂದು ಹೋಲಿಕೆ ಇರಲಿಲ್ಲ. ಏನಾದರೂ ಕೇಳಿದ್ರೆ ಇತ್ತೀಚೆಗೆಲ್ಲ ಸ್ಟಾಕ್ ಮಾರ್ಕೆಟ್ ನೋಡಿ ಚೆನ್ನಾಗಿ ಹೋಗ್ತಾ ಇದೆ, ನಿಫ್ಟಿ ಹಂಗಾಯಿತು, ಸೆನ್ಸೆಕ್ಸ್ ಹಿಂಗಾಯಿತು ಅಂತ ಮಾತಾಡೋ ಒಂದು ಪರಿಪಾಠ ಬೆಳ್ಕೊಂಡು ಬಂದುಬಿಟ್ಟಿದೆ. ಇವತ್ತು ಹಾಗೆ ನೋಡಿದಾಗ ಏರಿಕೆ ಇಳಿಕೆ ಎರಡು ನೋಡಿದ್ವಿ ನಾವು ಬೆಳಗ್ಗೆಯಿಂದನೂ ಕೂಡ. ಬಜೆಟ್ ಮಂಡನೆಗಿಂತ ಮುಂಚೆ ನೋಡಿದ್ರೆ ಒಂದು 5 ಅಂಕ ಮಾತ್ರ ಏರಿದೆ ಅಂತ ಆಯ್ತಲ್ಲ. ಸೊ ಸ್ಟಾಕ್ ಮಾರ್ಕೆಟ್ ಮೆಂಟಾಲಿಟಿ ಆಧರಿಸಿ ಹೇಳುವುದಾದರೆ ಆ ಒಂದು ಷೇರು ಮಾರುಕಟ್ಟೆ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳಿರ್ತಾವಲ್ಲಿ, ಆ ಕಂಪನಿಗಳವ್ರು ಹೇಗೆ ರೀಡ್ ಮಾಡಿದ್ರು ಅಂತ ಈ ಒಂದು ವಿಚಾರವನ್ನು?
ಹೌದು ಸರ್, ಇವಾಗ ನಮ್ಗೆ ಏನಾಗ್ತಿದೆ ಅಂದ್ರೆ ಫಾಸ್ಟ್ 25 ಇಯರ್ಸ್ ಇಂದ ನೋಡಿದ್ರೆ ಸ್ಟಾಕ್ ಮಾರ್ಕೆಟ್ ವೊಲಟೈಲ್ ಇದೇ ಇರುತ್ತೆ ನಿಮ್ಗೆ.
ಓಕೆ. ಹ್ಞೂ
Maximum 1% ups or gain ಇದ್ದೇ ಇರುತ್ತೆ ಆನ್ ಬಜೆಟ್ ಡೇ.
ಹ್ಞೂ
ಅದೇ ಕಾಮನ್. ಈಗ ಅಂದ್ರೆ ನಿಮ್ಗೆ ಏನಾಗುತ್ತೆ, ಮಾರ್ನಿಂಗ್ ಬಜೆಟ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಸ್ಟಾಕ್ ಮಾರ್ಕೆಟ್ ರೈಸ್ ಆಗಿತ್ತು.
ಹ್ಞೂ
ಸಮ್ ಈಗ ಅಂದ್ರೆ usually some sectors, for example agriculture sectors boom ಇದೆ, ಪವರ್ ಸೆಕ್ಟರ್ಸ್ ಬೂಮ್ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾವ್ದನ್ನ ನೀವು ಕಾನ್ಸಂಟ್ರೇಟ್ ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಬೂಮ್ ಇರುತ್ತೆ.
ಹ್ಞೂ
Stock market mixed opinion build ಆಗಿದೆ.
ಹ್ಞೂ
ಸೊ ಇದು ಸ್ಟಾಕ್ ಮಾರ್ಕೆಟ್ಸ್ ಅಂದ್ರೆ ಲಾಸ್ಟ್ ಒನ್ ಮಂತ್ ಇಂದ ಇಲ್ಲ 3 ಮಂತ್ಸ್ ಇಂದ ಸ್ಟಾಕ್ ಮಾರ್ಕೆಟ್ ಡೌನ್ಸ್ ಇದೆ.
ಹ್ಞೂ
It's not only depends on internal factors, even ನಿಮ್ಗೆ ಹೊರದೇಶಗಳಿಂದ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಇರುತ್ತೆ, ಅವರ ಇನ್ವೆಸ್ಟ್ಮೆಂಟ್ ನ ಡ್ರಾ ಮಾಡೋದ್ರಿಂದ ಸ್ಟಾಕ್ ಮಾರ್ಕೆಟ್ ಡೌನ್ ಆಗುತ್ತೆ, ಸೆಲ್ ಆಫ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಬಜೆಟ್ ಗೆ ಇದು ಮಿಕ್ಸ್ಡ್ ಒಪಿನಿಯನ್ ಆಗಿದೆ.
ಹ್ಞೂ
ಬಟ್ ನಾವು ಕನ್ಸಿಡರ್ ಮಾಡೋದ್ರಿಂದ ಒಂದು ಮೋಸ್ಟ್ welcome decision ಅಂದ್ರೆ ನಿಮ್ಗೆ 12 lakh ಗಂಟೆ ಟ್ಯಾಕ್ಸ್ ಇಲ್ದಾನೆ ಇರೋದು ಮಿಡಲ್ ಕ್ಲಾಸ್ ಪರ್ಸನ್ಸ್ಗೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳಿಗೆ ಇದು ಒಂದು ಬೆನಿಫಿಟ್ ಆಗಿದೆ.
ಹ್ಞೂ ಹ್ಞೂ
ಇದು most highlighted topic of the budget ಇದೆ.
ಈಗ ವಿದೇಶಿ ಸಾಂಸ್ಥಿಕ ಹೂಡಿಕೆ, ಆರೋಗ್ಯ ಕ್ಷೇತ್ರದಲ್ಲಿ, ಔಷಧ ಕ್ಷೇತ್ರಗಳಿಗೆ ಒಂದಷ್ಟು ವಿನಾಯಿತಿ, ಒಂದು 30 ಔಷಧಿಗಳ ಮೇಲೆ ನಾವು ಯಾವುದೋ ಸುಂಕವನ್ನೇ ಹಾಕಲ್ಲ ಅನ್ನೋದು, ಇಂಥ ಬೆಳವಣಿಗೆ ಈ ಹೆಲ್ತ್ ಸೆಕ್ಟರ್ನ ಏನು ಮಾಡಬಹುದು ಅಂತ?
ಹೌದು. ಇಲ್ಲ, ನೀವು ಇವ್ರದ್ದು ಮೇನ್ ಕಾನ್ಸೆಪ್ಟ್ ಏನಿದೆ ಬಜೆಟ್ ಇಂದ ಇನ್ವೆಸ್ಟ್ಮೆಂಟ್ ನ ಡ್ರಾ ಮಾಡೋದು.
ಹ್ಞೂ
ಈಗ ಅಂದ್ರೆ ನಮ್ಮಲ್ಲಿ ವಿದೇಶಿ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟ್ಮೆಂಟ್ ಏನಿರ್ತಾರೆ, ಫಾರಿನ್ ಇನ್ಸ್ಟಿಟ್ಯೂಷನ್ ಅಲ್ಲಿಂದ ನಾವು ಇನ್ವೆಸ್ಟ್ಮೆಂಟ್ ನ ಡ್ರಾ ಮಾಡೋದು, ಇನ್ವೆಸ್ಟ್ಮೆಂಟ್ ನ ನಮ್ಮ ಕ್ಷೇತ್ರದಲ್ಲಿ ನಮ್ಮ ದೇಶದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೋಸ್ಕರ ಪ್ರೋತ್ಸಾಹಿಸುದು.
ಹ್ಞೂ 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 ಹ್ಞೂ
ಈ ಇನ್ವೆಸ್ಟ್ಮೆಂಟ್ ಆಗೋದ್ರಿಂದ ನಿಮ್ಗೆ ಏನಾಗುತ್ತೆ, ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗುತ್ತೆ, ಮತ್ತೆ ಜಾಬ್ ಆಪರ್ಚುನಿಟೀಸ್ ಬಿಲ್ಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಈ ರೀತಿಯಾದಂತ ಇಟ್ಕೊಂಡಿರೋದ್ರಿಂದ ಅಂದ್ರೆ ಓಪನ್ ಇನ್ವೆಸ್ಟ್ಮೆಂಟ್ ಗೋಸ್ಕರ ಒಂದು ಓಪನ್ ಇನ್ವಿಟೇಷನ್ ಮಾಡ್ದಂಗೆ ಇರುತ್ತೆ ಬಜೆಟ್ ಅಲ್ಲಿ.
ಹ್ಞೂ ಹ್ಞೂ
ಅದರಿಂದ ನೀವು ಬೇರೆ ಬೇರೆ ದೇಶಗಳಿಂದ ಬೇರೆ ಬೇರೆ ಸಂಸ್ಥೆಗಳು ಬಂದು ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಬೋದು.
ಹ್ಞೂ
ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಅವ್ರದೇ ಆದಂತ ಒಂದು ಮೇಜರ್ ಆಗಿ ಜಾಬ್ ಆಪರ್ಚುನಿಟಿ ಕ್ರಿಯೇಟ್ ಆಗಿರೋದ್ರಿಂದ ಈಗ ಅಂದ್ರೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಈಗ ಡಿಕ್ರೀಸ್ ಆಗೋಕೆ ಸಹಾಯ ಆಗುತ್ತೆ.
ಈಗ.